ಅವರು ತುಂಬಾ ಜನಕ್ಕೆ ಇನ್ಸ್ಪಿರೇಷನ್ ಆಗಿದ್ದಾರೆ. ಇವನ್ ಶಿವನ್ ಅವರು ಹೇಳ್ತಾ ಇದ್ರು, ನನಗೆ ತುಂಬಾ ಕಮಲ್ ಹಾಸನ್ ಅವರಂದ್ರೆ ತುಂಬಾ ಇಷ್ಟ ಅಂತ. ಅಂತವರು ಯಾಕೆ ಮಾತಾಡಿದ್ರ ಅಂತ ಈಗ ನಾನು ಅನ್ಕೋತಾ ಇರುವಾಗ, ಈಗ ಸಿನಿಮಾ ಬಗ್ಗೆ ಸ್ಟೇಜ್ ಮೇಲೆ ತುಂಬಾ ಜನ ನೋಡ್ತಾ ಇದ್ದೀನಿ, ಎಲ್ಲ ಕಡೆನೂ ಏನೋ ಒಂದು ತಪ್ಪು ನಡೀತಾನೆ ಇದೆ. That's what I personally feel. ಒಂದು ಎಮೋಷನಲಿ ಮಾತಾಡಿರ್ಬೋದಾ, ಇಲ್ಲ ಬೇಕು ಅಂತ ಮಾತಾಡಿದ್ರ, ಇಲ್ಲ ಹಿಸ್ಟ್ರಿ ಏನಾದರೂ ಅದು ಸಪೋರ್ಟ್ ಮಾಡುತ್ತಾ ಅಂದ್ರೆ, ಈಗ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ನಾವು ಒಂದು ಸಭಾ ಸಂಸ್ಕೃತಿ ಇರುತ್ತೆ, ಸಭಾ ಮರ್ಯಾದೆ ಇರುತ್ತೆ. ನಾವು ಅಲ್ಲಿ ಬಂದ ಮೇಲೆ ನಾವು ಮಾತಾಡೋ ಪ್ರತಿಯೊಂದು ಮಾತು ಅದು ಜನಕ್ಕೆ ರೀಚ್ ಆಗುತ್ತೆ. ನೀಟಾಗಿ, ರೀಸನಬಲ್ ಆಗಿ ಏನು ಅನ್ನೋದು ಗೊತ್ತಾಗಿ ಮಾತಾಡಬೇಕು. ಅವ್ರು ತಪ್ಪು ಮಾಡಿದ್ರೋ ತಪ್ಪು ಮಾಡ್ಲಿಲ್ವೋ, ತಪ್ಪು ಮಾಡಿದ್ರೆ ಅವ್ರು ಕ್ಷಮೆ ಕೇಳಬೇಕಾಗಿತ್ತು, ಅವರು ಮಾಡಲಿಲ್ಲ. ಅವರು ನನ್ನ ಸ್ಟ್ಯಾಂಡ್ ಕರೆಕ್ಟ್ ಅಂತ ಇದ್ದಾರೆ. But at the same time ನಾವೇನು ಅಂತ ನಾವು ತೋರಿಸಿದ್ವಿ. ಸೊ ಜೈ ಕರ್ನಾಟಕ.
ಇವಾಗ ಪ್ಯಾನ್ ಇಂಡಿಯಾಗಳು ಅಂತ ಶುರು ಆದಾಗ ಎಷ್ಟೋ ಆರ್ಟಿಸ್ಟ್ಗಳು ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಮಾಡ್ತಾ ಇದ್ದಾರೆ. ಬ್ಯಾರಿಕೇಡ್ಸ್ ಅನ್ನೋದೇ ಇಲ್ಲ. ಇವಾಗ ಯಾರು ಎಲ್ಲಿ ಬೇಕಾದ್ರೂ ಮಾತಾಡ್ಬೋದು. ಆ್ಯಂಡ್ ಕೆಲವೊಂದು ಎಲ್ಲೋ ಒಂದು ಸಣ್ಣ ಪುಟ್ಟ ವಿಚಾರಕ್ಕೂ ಯಾರೋ ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಈ ಲ್ಯಾಂಗ್ವೇಜ್ ಅನ್ನೋ ವಿಚಾರಕ್ಕೆ ಸಣ್ಣ ಪುಟ್ಟ ಕಾಂಟ್ರವರ್ಸಿ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಸಿನಿಮಾಗಳೇ ಎಡವಟ್ಟಾಗ್ಬಿಡುತ್ತೆ. ಸೊ ಆಗಿದ್ದಾಗ ಹೆಂಗ್ ಅನ್ಸುತ್ತೆ?
ಇಲ್ಲಪ್ಪ, ನಾನೀಗ ಒಂದು ಈಗ ನಿಮ್ಮೆಬ್ಬರು ಎಲ್ಲರ ಜೊತೆ ಮಾತಾಡ್ತಾ ಇರುವಾಗ, ಈಗ ನೀವು ಕೇಳುವಾಗ ತಿರ್ಗಾ ಅನ್ಕೋತಾ ಇದ್ದೀನಿ, ಏನಾದರೂ ಒಂದು ಡಿಫ್ರೆಂಟಾಗಿ ಮಾತಾಡಿದ್ರೇನೆ ಅದೇನಾದರೂ ಒಂದು ಟಾಪಿಕ್ ಆಗುತ್ತಾ ಅಂತ ಗೊತ್ತಿರೋರು ಬೇಕು ಅಂತ ಮಾತಾಡ್ತಾ ಇದ್ದಾರಾ ಅನ್ನೋದನ್ನು ಈಗ నాకు ಅನಿಸ್ತಾ ಇದೆ. Because ಈಗ ನೀವೇ ನೋಡಿ, ಅವರು ಉಲಗನಾಯಕನಂತಾರೆ, is a one of the best actors we have. ಅವರು ಅಷ್ಟೇ ತುಂಬ ಜನಕ್ಕೆ, ನಮ್ಮ ರಾಜ್ಕುಮಾರ್ ಅವರು ನಮಗೆ ಎಂಥ ಇನ್ಸ್ಪಿರೇಷನು, ಅವರು ತುಂಬ ಜನಕ್ಕೆ ಇನ್ಸ್ಪಿರೇಷನ್ ಆಗಿದ್ದಾರೆ. ಈವನ್ ಶಿವನ್ ಅವರು ಹೇಳ್ತಾ ಇದ್ರು, ನನಗೆ ತುಂಬ ಕಮಲ್ ಹಾಸನ್ ಅವರಂದರೆ ತುಂಬ ಇಷ್ಟ ಅಂತ. ಅಂಥವರು ಯಾಕೆ ಮಾತಾಡಿದ್ರ ಅಂತ ಈಗ ನಾನು ಅನ್ಕೋತಾ ಇರುವಾಗ, ಈಗ ನೋಡಿ ಮಾತಾಡಿದ್ರು, ಅಲ್ಲಿಂದ ಅದು ದೊಡ್ಡ ಒಂದು ಡಿಬೇಟ್ ಆಯಿತು. ಎಲ್ಲ ಕಡೆನೂ ನಾವು ರಿಲೀಸ್ ಮಾಡಬಾರ್ದು ಅಂದ್ವಿ, ಅದು ಕೋರ್ಟಿಗೆ ಹೋಯಿತು, ಸುಪ್ರೀಂ ಕೋರ್ಟ್ಗೆ ಹೋಯಿತು. ನಮ್ಮ ಕೋರ್ಟವರು ತುಂಬ ಚೆನ್ನಾಗಿ ಅದಕ್ಕೆ ಒಂದು ಜಡ್ಜ್ಮೆಂಟ್ ಕೊಟ್ಟರು, ತಿರ್ಗಾ ಸುಪ್ರೀಂ ಕೋರ್ಟ್ ಹೋಯಿತು. ಬಟ್ ಏನೇ ಇದ್ರೂ ಲೈಕ್ you said, ನಾವೆಲ್ಲ ಒಂದೇ, ನಾವೆಲ್ಲ ಒಬ್ಬರೇ, ನಾವೆಲ್ಲ ಕಲಾವಿದರೆ, ನಮಗೆಲ್ಲರೂ ಆ ತಾಯಿ, ಆ ಕಲಾ ತಾಯಿ ನಮಗೆ ಎಲ್ಲ ತಾಯಿ ಅಂತ ನಾವು ಫೀಲಿಂಗ್ ಮಾಡೋವಾಗ ಅಂಥ ಒಂದು ಸ್ಟೇಟ್ಮೆಂಟ್ ಈಗ ನಾನು ಅನ್ಕೋತಾ ಇದ್ದೀನಿ. ಒಂದು ಎಮೋಷ್ನಲಿ ಮಾತಾಡಿರ್ಬೋದಾ, ಇಲ್ಲ ಬೇಕು ಅಂತ ಮಾತಾಡಿದ್ರಾ, ಇಲ್ಲ ಹಿಸ್ಟ್ರಿ ಏನಾದರೂ ಅದು ಸಪೋರ್ಟ್ ಮಾಡುತ್ತಾ ಅಂದರೆ, ಈಗ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ, ಯಾರಿಗೂ ಯಾರ ಹತ್ರನೂ ಏನೂ ಒಂದು ಡಾಕ್ಯುಮೆಂಟ್ ಇಲ್ಲ. But at the same time I feel ಈಗ ಸಿನಿಮಾ ಬಗ್ಗೆ ಸ್ಟೇಜ್ ಮೇಲೆ ತುಂಬ ಜನ ನೋಡ್ತಾ ಇದ್ದೀನಿ, ಎಲ್ಲ ಕಡೆನೂ ಏನೋ ಒಂದು ತಪ್ಪು ನಡೀತಾನೆ ಇದೆ. That's what I personally feel. ನಾವೊಂದು ಸಭಾ ಸಂಸ್ಕೃತಿ ಇರುತ್ತೆ, ಸಭಾ ಮರ್ಯಾದೆ ಇರುತ್ತೆ. ನಾವು ಅಲ್ಲಿ ಬಂದ ಮೇಲೆ ನಾವು ಮಾತಾಡೋ ಪ್ರತಿಯೊಂದು ಮಾತು ಅದು ಜನಕ್ಕೆ ರೀಚ್ ಆಗುತ್ತೆ. ಅದು ಮ್ಯಾಕ್ಸಿಮಮ್ ಸಿನಿಮಾ ನಾನು ಯಾವಾಗಲೂ ಫೀಲ್ ಮಾಡ್ತೀನಿ. Because ನಾನು MA ಮಾಡೋವಾಗ I did one thesis, the most powerful media of communication ಅಂತ. ಅದರಲ್ಲಿ ನಾನು ಡ್ರಾಮಾ, ಮ್ಯೂಸಿಕ್, ಡ್ಯಾನ್ಸ್, ಸಿನಿಮಾಗಿರೋ ಒಂದು ಇಂಪ್ಯಾಕ್ಟು ನನಗೆ ಅದನ್ನು ಹೈಲೈಟ್ ಮಾಡಿ ನಾನು ಮಾಡಿದೆ. ಸೊ ಸಿನಿಮಾ ಅವರು ಮಾತಾಡೋವಾಗ ನಾವು ತುಂಬ ನೀಟಾಗಿ, ರೀಸನಬಲ್ ಆಗಿ ಏನು ಅನ್ನೋದು ಗೊತ್ತಾಗಿ ಮಾತಾಡಬೇಕು. ಅವ್ರು ತಪ್ಪು ಮಾಡಿದ್ರೋ ತಪ್ಪು ಮಾಡಲಿಲ್ವೋ, ತಪ್ಪು ಮಾಡಿದರೆ ಅವ್ರು ಕ್ಷಮೆ ಕೇಳಬೇಕಾಗಿತ್ತು, ಅವರು ಮಾಡಲಿಲ್ಲ. But at the same time ನಾವೆಲ್ಲ we are all one ಅನ್ನೋದು ನಾವು ತೋರಿಸಿದ್ವಿ. ಅಟ್ the same time ಇದು ತುಂಬ ಬೇಜಾರಾಯಿತು ನನಗೂ. ನಾವು ನೋಡೋವಾಗ, ನಾನು ಆವಾಗ ಎಲ್ಲೋ ಎಲ್ಲೋ ಇದ್ದೆ, ಆಚೆ ಇದ್ದೆ, ಎಲ್ಲ ಹೇಳ್ತಾ ಇದ್ರು, ಸರ್ ಇವತ್ತೇನು ಸರ್ ಆ ಥರ ಮಾತಾಡ್ಬಿಟ್ರು, ನೋಡಿದ್ರಾ ಸರ್ ಅಂತ. ಆಮೇಲೆ ಗೊತ್ತಾಯಿತು ತುಂಬ ನಮ್ಮವರೆಲ್ಲ ತುಂಬ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರು ಮಾಡಿದ ತಪ್ಪು ಅಂತ. ಬಟ್ ಸ್ಟಿಲ್ ಅವರೇನೋ ಇವತ್ತಿಗೂ ಅವರು ನನ್ನ ಸ್ಟ್ಯಾಂಡ್ ಕರೆಕ್ಟ್ ಅಂತ ಇದ್ದಾರೆ. But at the same time ನಾವೇನು ಅಂತ ನಾವು ತೋರಿಸಿದ್ವಿ. ಸೊ ಜೈ ಕರ್ನಾಟಕ.